ಗೋಕರ್ಣದ ಸ್ಮಶಾನ ಕಾಳಿ ದೇವಾಲಯಕ್ಕೆ ತೆರಳುವ ಮಾರ್ಗದ ಸಂಗಮನಾಲ ಸೇರುವ ಕಾಲುವೆಗೆ ಅಡ್ಡಲಾಗಿ ಇರುವ ಕಿರು ಸೇತುವೆ ಶಿಥಿಲಗೊಂಡಿದ್ದು, ಹೊಸ ಸೇತುವೆ ನಿರ್ಮಿಸಿಕೊಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಮಳೆಗಾಲದಲ್ಲಿ ಬೆಟ್ಟ ಗುಡ್ಡಗಳ ನೀರು, ಚರಂಡಿ ನೀರು ಈ ಕಾಲುವೆಯಲ್ಲಿ ಹರಿದು ಬರುತ್ತಿದ್ದು, ಬೇಸಿಗೆಯಲ್ಲಿ ನೀರು ಸಮುದ್ರಕ್ಕೆ ಸೇರದೆ ಇದೇ ಜಾಗದಲ್ಲಿ ನಿಲ್ಲುತ್ತದೆ. ಎಲ್ಲಾ ಸಮುದಾಯದವರ ಸ್ಮಶಾನ ಇಲ್ಲೇ ಇದ್ದು ಶವ ಸಂಸ್ಕಾರಕ್ಕೆ ಇದೇ ಮಾರ್ಗದಲ್ಲಿ ತೆರಳುತ್ತಾರೆ. ಸದಾ ನೀರು ನಿಂತಿರುವ ಈ ಸ್ಥಳದಲ್ಲಿ ಜನರ ನಿರಂತರ ಓಡಾಟವಿದ್ದು, ಯಾವುದೇ ಸಮಯದಲ್ಲಿ ಸೇತುವೆ ಕುಸಿಯುವ ಅಪಾಯವಿದೆ. ಸೇತುವೆ ಹೊರಗಡೆಯಿಂದ ನೋಡಲು ಗಟ್ಟಿಮುಟ್ಟಾಗಿರುವಂತೆ ಕಂಡ್ರೂ ಒಂದು ಕಂಬದ ತಳಭಾಗ ಕಿತ್ತು ಹೋಗಿದೆ. ಸೇತುವೆಯ ಸ್ಲ್ಯಾಬ್ಗೆ ಹಾಕಿದ ಕಬ್ಬಿಣದ ತಂತಿಯು ಹೊರಬಂದಿದ್ದು, ಇವೆಲ್ಲವೂ ಹೊಲಸು ನೀರಿನಲ್ಲಿ ಮುಳುಗಿದ್ದು ಗೋಚರಿಸುತ್ತಿಲ್ಲ. ರಸ್ತೆಯನ್ನ ಹಲವು ದಶಕಗಳ ಹಿಂದೆ ರಥಬೀದಿ ನಿವಾಸಿ ವೇದಮೂರ್ತಿ ರಾಮಕೃಷ್ಣ ಶಂಕರಲಿಂಗ ತಮ್ಮ ಸ್ವಂತ ಹಣದಿಂದ ನಿರ್ಮಿಸಿದ್ದರು. ಮರಳು ಇದ್ದ ಜಾಗದಲ್ಲಿ ಮಣ್ಣು ತುಂಬಿ ಅಚ್ಚುಕಟ್ಟಿನ ರಸ್ತೆಯನ್ನ ನಿರ್ಮಿಸಿದ್ದರು. ನಂತರ ಗ್ರಾಮ ಪಂಚಾಯತ್ ಅಭಿವೃದ್ಧಿಪಡಿಸಿತ್ತು. 2 ದಶಕಗಳ ಹಿಂದೆ ಈ ಸೇತುವೆಯ ದುರಸ್ತಿ ಸಹ ಮಾಡಿದ್ದರು ಎಂದು ಇಲ್ಲಿನ ನಿವಾಸಿಗಳು ಹೇಳ್ತಾರೆ. ಅಂದ್ರೆ ಈ ಸೇತುವೆ ಬಹಳ ಹಳೆಯದಾಗಿದ್ದು ಸಂಪೂರ್ಣ ಶಿಥಿಲಗೊಂಡಿದೆ. Karavali Munjavu digital news, Vinayak Shastri, Gokarna. ನಾಡವರು ನಮ್ಮ ನಾಡಿನ ಶಕ್ತಿಯಾಗಿ ಗುರುತಿಸಿಕೊಂಡಿರುವ ಸಮಾಜದವರು. ಕ್ರೀಡೆ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ರಹದಾರಿ. ಸೋಲು ಗೆಲುವನ್ನ ಸಮನಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವನೆಯಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಎಂದು ಕಾರವಾರದ ಮಕ್ಕಳ ತಜ್ಞ ಡಾಕ್ಟರ್ ಎನ್.ವಿ ನಾಯಕ್ ಹೇಳಿದರು. ಅಂಕೋಲಾ ನಾಡವರ ಸಂಘ ಗಾಂಧಿ ನಿವಾಸದ ಆವರಣದಲ್ಲಿ ಹಮ್ಮಿಕೊಂಡ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬರಲ್ಲಿಯೂ ಕ್ರೀಡೆಯ ಒಲವಿದೆ. ಆದರೆ ಕ್ರೀಡೆಗೆ ಪ್ರೋತ್ಸಾಹಿಸಿ ಕ್ರೀಡಾಪಟುಗಳನ್ನು ತರಬೇತುಗೊಳಿಸಿ ರಾಜ್ಯ ರಾಷ್ಟ್ರಮಟ್ಟಕ್ಕೆ ಕಳಿಸಿದಾಗ ಮಾತ್ರ ಇನ್ನೂ ಹೆಚ್ಚು ಕ್ರೀಡಾಪಟುಗಳು ತಯಾರಾಗಲು ಸಾಧ್ಯವಾಗುತ್ತದೆ ಎಂದರು.
ಈ ಸಂಘ ಬೆಳೆದು, ಸಂಘ ಇಂದು ಅತಿ ದೊಡ್ಡದಾಗಿ ಬೆಳೆದು ಅಂಕೋಲಾದಲ್ಲಿ ಅವರ ಪ್ರಯತ್ನದಿಂದೇ ಸಿಕ್ಕಿರುವಂಥ ಅತಿ ಸುಂದರವಾದ ಹಾಗೂ ವಿಶಾಲವಾದ ಈ ಜಾಗದಲ್ಲಿ ಬೆಳೆದು ನಿಂತಿದೆ. ಇದರ ಶತಮಾನೋತ್ಸವ 1-2 ವರ್ಷ ಹಿಂದೆ ಆಗಬೇಕಾಗಿತ್ತು. ಆದರೆ ಕೊರೋನಾದಿಂದ ಮತ್ತು ಕೆಲವು ಕಿರಿಕಿರಿಗಳಿಂದ ಇದನ್ನು ನಾವು ಮುಂದೂಡಿಕೊಂಡು ಬರಬೇಕಾಯಿತು. ಈ ವರ್ಷ ಮಾನ್ಯ ರಾಮಚಂದ್ರ ಮಿರಾಶಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಸಾಕಾರ ರೂಪ ತಳೆದು ಈಗ ಶುರುವಾಗ್ತಾ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ನಾಡವರ ಸಂಘದ ಅಧ್ಯಕ್ಷ ಆರ್ಟಿ ಮಿರಾಶಿ ಮಾತನಾಡಿ, ಕೋವಿಡ್ ಇರುವ ಕಾರಣಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಸ್ವಲ್ಪ ವಿಳಂಬವಾಯಿತು. ಆದರೂ ಎಲ್ಲರೂ ಜೊತೆಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಮೂಲಕ ಮಾದರಿ ಕಾರ್ಯಕ್ರಮವಾಗುವಂತಾಗಲಿ ಎಂದರು.
ನವೆಂಬರ್ ಡಿಸೆಂಬರ್ದಲ್ಲಿ ಮಾಡಬೇಕಂತ ವಿಚಾರ ಮಾಡಿದ್ವಿ. ಇದನ್ನು ಸಹ ನವೆಂಬರ್ ಡಿಸೆಂಬರ್ದಲ್ಲಿ ಮಾಡಬೇಕಂತ ಹೇಳಿ ನಾವೆಲ್ಲ ತಯಾರು ಮಾಡಿದಾಗ ಈ ನಮ್ಮ ಕೋವಿಡ್-19ದಿಂದ ಕೆಲವು ರಿಸ್ಟ್ರಿಕ್ಷನ್ ಬಂತು, ಇಷ್ಟೇ ಮಂದಿ ಸೇರಬೇಕು, ಇಷ್ಟೇ ಮಂದಿ ಆಗ್ಬೇಕಂತ ಹೇಳಿದ ಕೂಡಲೇ ನಾವು ಈ ಮಾರ್ಚ್ 27, 26, 27ರಂದು ನಿರ್ಧರಿಸುವಂಥ ಒಂದು ಸಂದರ್ಭ ಬಂತು. ಅದು ಯಶಸ್ವಿಯಾಗಿ ನಡೀಲಿಕ್ಕೆ ಒಂದು ಮೂಲ ಕಾರಣವೂ ಸಹ ಆಯಿತು. ಯಾಕೆ ಕೇಳಿದ್ರೆ ನಮಗೆ ಸ್ವಲ್ಪ ಈ ನಮ್ಮ ದಿವಂಗತ ಸಪಾ ಗಾಂವ್ಕರ್ ಅವರ ಕಂಚಿನ ಪುತ್ಥಳಿಯನ್ನು ಸಹ ಒಂದು ಅನಾವರಣ ಮಾಡಬೇಕಾಗಿತ್ತು. ಅದನ್ನು ನಿರ್ಮಾಣ ಮಾಡಲಿಕ್ಕೆ 2-3 ತಿಂಗಳ ಅವಧಿ ಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ಸಂಘದವರು ಹೆಚ್ಚಿನ ಪ್ರಯತ್ನ ಮಾಡಿ ಆ ಮೂರ್ತಿಯನ್ನು ತರಿಸಿದ್ರು. ಅದು ನಾಳೆ ಉದ್ಘಾಟನೆ ಆಗ್ತದೆ.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ರಾಜ್ಯಮಟ್ಟದ ಹಿರಿಯ ಕ್ರೀಡಾಪಟು ಐಎಲ್ ನಾಯಕ್, ಹಿರಿಯ ಕಬಡ್ಡಿ ಆಟಗಾರ ಜಿಬಿ ನಾಯಕ್ ಕಣಗಿಲ, ಉತ್ತರ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಜಿಪಿ ನಾಯಕ್ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ಕ್ರೀಡಾ ಸಂಯೋಜಕ ಕೆಆರ್ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈಗ ಸ್ಪೋರ್ಟ್ಸ್ಗೆ ಎಲ್ಲ ಕ್ಷೇತ್ರದಲ್ಲಿ 2% ರಿಸರ್ವೇಷನ್ ಕೊಡ್ತಾ ಇದ್ದಾರೆ. ಇವನ್ ಪೊಲೀಸ್ ಡಿಪಾರ್ಟ್ಮೆಂಟ್ PSI ಅವರಿಗೂ 2% ಕೊಡ್ತಾ ಇದ್ದಾರೆ. ಟೆಲಿಕಾಮ್ನವರು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ, ರೈಲ್ವೆಯವರು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಅನೇಕ ಯಂಗ್ಸ್ಟರ್ಸ್ಗಳು ಅವರ ನನಗೆ ನಮ್ಮ ಮುಂಬೈ ಕಬಡ್ಡಿ ಕೋಚ್ ರವಿ ಶೆಟ್ಟಿ ಒಂದ್ಸಲ ನಾನು ಬಾವಿಕೆರೆಗೆ ನಮ್ಮ ಸಮಾಜದ ಕಬಡ್ಡಿ ಟೂರ್ನಮೆಂಟ್ಗೆ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಆವಾಗ ಒಂದು ಮಾತು ಹೇಳಿದ್ರು, ಪಂಜಾಬ್ದಲ್ಲಿ ಇರ್ತಕ್ಕಂಥ ಒಂದು ದೈಹಿಕ ಸಾಮರ್ಥ್ಯ ನಾನು ನಿಮ್ಮವರಲ್ಲಿ ಕಾಣ್ತಾ ಇದ್ದೇನೆ. ಎಲ್ಲ 6, 6, 2, 6, 3 ಫೀಟ್ ಅಂಥವರು ಮುಂದೆ ಬರಬೇಕು. ಅವರ ಈ ಕ್ರೀಡೆಯನ್ನ ಒಂದು ತಪಸ್ಸಿನ ಮುಖಾಂತರ ತೆಗೆದುಕೊಂಡು ರಾಷ್ಟ್ರ ಮಟ್ಟದಲ್ಲಿ ಅವರು ಮಿಂಚಬೇಕು. ಅಲ್ಲೂ ಕೂಡ ಬೇರೆ ಬೇರೆ ಒಂದು ಉದ್ಯೋಗವನ್ನು ಅರಸಿಕೊಳ್ಳಿಕ್ಕೆ ಅವರಿಗೆ ಅವಕಾಶಗಳಿದೆ ಅಂತ.
ಶತಮಾನೋತ್ಸವದ ಈ ಒಂದು ಸಂದರ್ಭದಲ್ಲಿ ಎಂದಿನಂತೆ ಈ ವರ್ಷವೂ ಸಹ ಕ್ರೀಡೆಯನ್ನು ನಾವು ಇಟ್ಕೊಂಡಿದ್ದೇವೆ. ಕ್ರೀಡೆ ಮನುಷ್ಯನಿಗೆ ಬೇಕು, ಯಾಕಂದ್ರೆ ಅದರಲ್ಲೂ ಸಣ್ಣ ಮಕ್ಕಳಿಗೆ ಕ್ರೀಡೆ ಅನ್ನೋದು ಬೇಕು. ಇದು ಒಂದು ರೀತಿ ಸ್ಪರ್ಧಾ ಭಾವನೆಯನ್ನ ಬೆಳೆಸುವಂಥದ್ದು.
ನಿಕಟಪೂರ್ವ ಅಧ್ಯಕ್ಷರಾದಂಥ ನೇರ ನಡವಳಿಕೆಯ ವ್ಯಕ್ತಿತ್ವದ ಡಾಕ್ಟರ್ ಎನ್.ವಿ. ನಾಯ್ಕರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ನಾಡವರ ಸಂಘದ ಪರವಾಗಿ ಹಾಗೂ ಸಮಸ್ತ ನಾಡವರ ಬಂಧುಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕಾರ್ಯಕ್ರಮ ನಮ್ಮ ನಾಡವರ ಸಂಘದ ಅಧ್ಯಕ್ಷರಾದಂಥ ಹಾಗೂ ಒಮ್ಮೆ ನಮ್ಮ ಡಾಕ್ಟರ್ ಎನ್.ವಿ. ನಾಯ್ಕರು ಹೇಳ್ತಾ ಇದ್ರು, ಚಿರ ಯುವನದ ಯುವಕ ಅಂತೇಳಿ. ಅವರದು 81 ವರ್ಷ ಅವರಿಗೆ, ಆದರೂ ಕೂಡ ನಮಗೆ ನಾಚಿಸುವಂತೆ ನಮ್ಮೊಟ್ಟಿಗೆ ಕೆಲಸವನ್ನು ಮಾಡ್ತಾರೆ. ಅವರಿಗೂ ಕೂಡ ನಾನು RT Mirashi ಅವರಿಗೂ ಕೂಡ ನಮ್ಮ ಸಮಸ್ತ ನಾಡವರ ಸಂಘದ ಪರವಾಗಿ ಹಾಗೂ ಸಮಸ್ತ ನಾಡವ ಬಂಧುಗಳ ಪರವಾಗಿ ಸ್ವಾಗತವನ್ನು ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇನ್ನು ವಿವಿಧ ಕ್ರೀಡೆಗಳನ್ನು ನಾಡವರಿಗಾಗಿ ಆಯೋಜಿಸಲಾಗಿತ್ತು. ಮಕ್ಕಳು, ಮಹಿಳೆಯರು, ಪುರುಷರು, ಹಿರಿಯರು ಕಾರ್ಯಕ್ರಮ ಮತ್ತು ಕ್ರೀಡೆಯಲ್ಲಿ ಪಾಲ್ಗೊಂಡು ಕ್ರೀಡೋತ್ಸವ ಯಶಸ್ವಿಯಾಗಿ ನಡೆಯಿತು. ನಾಡವರ ಜನಾಂಗದ ತಿಂಡಿ ತಿನಿಸುಗಳ ಮಳಿಗೆಗಳನ್ನು ಉದ್ಯಮಿ ಮಧುಕರ್ ನಾಯಕ್ ಉದ್ಘಾಟಿಸಿದ್ರು. ನಾಡವರ ಸಂಘದ ಶತಮಾನೋತ್ಸವ ದೀಸಪ್ಪ ಗಾಂವ್ಕರ್ ಮೂರ್ತಿ ಅನಾವರಣ ಮತ್ತು ವೇದಿಕೆಯ ಕಾರ್ಯಕ್ರಮ ಸನ್ಮಾನ, ಬಹುಮಾನ ವಿತರಣೆ ಮತ್ತು ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭವನ್ನ ವಿಶೇಷವಾಗಿ ಹಮ್ಮಿಕೊಂಡಿದ್ದು, ನಾಡವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ನಾಡವರ ಸಂಘದ ಅಧ್ಯಕ್ಷ ಆರ್ಟಿ ಮಿರಾಶಿ, ಕಾರ್ಯದರ್ಶಿ ಮಂಜೇಶ್ವರ ನಾಯಕ್, ಉಳಿದ ಪದಾಧಿಕಾರಿಗಳು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರಾವಳಿ ಮುಂಜಾವು ವರದಿಗಾರ ಸುಭಾಷ್ ಕಾರೆಬೈಲ್ ಮತ್ತು ಇನ್ನಿತರರು ಹಾಜರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.